ನನ್ನನ್ನ ಹೈಕಮಾಂಡ್ ಕರೆಸಿದ್ರು. ಇವತ್ತು ನನ್ನ ಅಭಿಪ್ರಾಯವನ್ನ ಕೇಳಿದ್ದಾರೆ. ಅಭಿಪ್ರಾಯ ಕೇಳಿದಂತ ಸಂದರ್ಭದಲ್ಲಿ ನಾನು ಮೊದಲು ನಿಮ್ಗೆಲ್ಲ ಏನ್ ಹೇಳಿಕೆ ಕೊಟ್ಟಿದ್ದೆ ಅದಕ್ಕೆ ಬದ್ಧವಾಗಿದ್ದೇನೆ. ನನಗೆ ಒಂದು ಬದಲಾವಣೆ ಬೇಕು ನಮ್ಮೆಲ್ರಿಗೂ ಕೂಡ. ಮುಂದೆ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕು. ನಾವೆಲ್ಲರೂ ಕೂಡ ಕಾಂಗ್ರೆಸ್ ಅಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲರೂ ಕೂಡ ಏನಾದ್ರೂ ಬೆಳವಣಿಗೆ ನೋಡ್ಬೇಕಂತ ಹೇಳಿದ್ರೆ ಒಂದು ಬದಲಾವಣೆ ಬೇಕು. ಸೊ ಶಿವಕುಮಾರ್ ಅವರು ಸಾಕಷ್ಟು ರೀತಿಯಲ್ಲಿ ಹೋರಾಟ ಮಾಡಿದ್ದಾರೆ, ಸಂಘಟನೆ ಮಾಡಿದ್ದಾರೆ. ಪಕ್ಷವನ್ನ ಈ ಮಟ್ಟಕ್ಕೆ ಇವತ್ತು 140 MLAಗಳನ್ನ ಮಾಡ್ಲಿಕ್ಕೆ ಅವ್ರ ಶ್ರಮ, ಬೆವರು, ಹೋರಾಟ ಎಲ್ಲವೂ ಕೂಡ ಇದೆ. ಅವ್ರಿಗೆ ಇವತ್ತು ಒಂದು ಅವಕಾಶ, ಸೂಕ್ತವಾದ ಸಮಯ ಇದು. ಮುಂದಕ್ಕೆ ನಮ್ಗೆ 2028ಕ್ಕೆ ಸರ್ಕಾರ ಬರ್ಲಿಕ್ಕೆ ಒಂದು ಒಳ್ಳೆ ಸುಗಮವಾದಂತ ಹಾದಿ ಆಗ್ತದೆ. ಅವನಿಟ್ಟು ತಾವು ಮಾಡ್ಕೊಡಿ ಅಂದ್ಬಿಟ್ಟು ಅವ್ರಿಗೆ ನಾನು ಮನವಿ ಮಾಡ್ಕೊಂಡಿದ್ದೀನಿ.
ಅವ್ರ ರಿಪ್ಲೈ ಏನಿತ್ತು ಅವ್ರ
ಸರ್, ಏನ್ ಹೇಳಿದ್ರು ಸರ್ ನಿಮ್ಮ
ನಿಮ್ಮ ಮನವಿಗೆ ಅವ್ರ ರಿಪ್ಲೈ ಏನಿತ್ತು ಸರ್?
ಪ್ರಸ್ತಾಪಕ್ಕೆ ಅವ್ರು ಏನ್ ಹೇಗೆ ರಿಯಾಕ್ಟ್ ಮಾಡ್ತಾರೆ?
ಮಾಡ್ತೀವಿ, ನೀವೆಲ್ಲರೂ ಹಿಂಗೆಲ್ಲಾನು ಮೀಡಿಯಾದಲ್ಲಿ ಮಾತಾಡಬಾರ್ದು ಅಂತ ಹೇಳ್ತಾರೆ. ಮಾತಾಡ್ಬೇಕಾಗ್ತದೆ, ನಾವು ಹೇಳ್ತೀವಿ. ನಮ್ಮ ಜಿಲ್ಲೆಯವರು ತಾವು ಕೂಡ ಗಮನಿಸಿದಿರಿ, ಅವ್ರ ಜೊತೆ ತಾವು ಕೂಡ ಕೆಲಸ ಮಾಡಿದ್ದೀರಿ, ಸ್ವತಂತ್ರ ನಡಿಗೆ ನೋಡಿದ್ದೀರಿ, ಮೇಕೆದಾಟು ಹೋರಾಟ ನೋಡಿದ್ದೀರಿ, ಭಾರತ್ ಜೋಡೋ ನೋಡಿದ್ದೀರಿ, ಆರೋಗ್ಯ ಹಸ್ತ ನೋಡಿದ್ದೀರಿ. ಅವ್ರಿಗೆ ನೀವು PCC ಅಧ್ಯಕ್ಷರು ಮಾಡಿದಂತ ಸಂದರ್ಭದಲ್ಲಿ ಎಷ್ಟು ನಂಬರ್ ಇತ್ತು ಅದನ್ನು ನೋಡಿದ್ದೀರಿ. ಅದಾದ ನಂತರ ಕೋವಿಡ್ ಸಂದರ್ಭದಲ್ಲಿ ಏನೆಲ್ಲ ಹೋರಾಟ ಮಾಡಿದ್ರು, ಯಾವ ರೀತಿ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ ತಿರುಗಿದ್ರು, ಶವ ಸಂಸ್ಕಾರ ಯಾವ ರೀತಿ ಮಾಡಿದ್ರು, ಆವತ್ತಿನ ಸಂದರ್ಭದಲ್ಲಿ ರೋಡಲ್ಲಿ ಯಾರಿದ್ರು, ಯಾವ ರೀತಿ ಜನಕ್ಕೆ ಒಂದು ಉತ್ತಮವಾದಂತ ಇದನ್ನ ನ್ಯಾಯವನ್ನ ಕೊಟ್ಟಿದ್ರು, ಎಲ್ಲ ನೀವೆಲ್ಲ ಗಮನಿಸಿದಿರಿ. ಸೊ ಆ ಒಂದು ನಿಟ್ಟಿನಲ್ಲಿ ನಾವಿವತ್ತು ನಿಮ್ಗೆ ಒಂದು ಬದಲಾವಣೆ ಕೇಳ್ತಾ ಇದ್ದೀವಿ. ನಾವು ಸಿದ್ದರಾಮಯ್ಯ ಅವರ ಬಹಳ ಆತ್ಮೀಯರು, ನಾವೆಲ್ಲರೂ ಕೂಡ ಅವ್ರಿಗೂ ಅವಕಾಶ ಕೊಟ್ಟಿದ್ದೀವಿ. ಮೊದಲು 5 ವರ್ಷ ಇದ್ರು, ಈಗೂ 2.5 ವರ್ಷ ಇದ್ರು. ನಮ್ಗೊಂದು 2.5 ವರ್ಷ ಅವಕಾಶ ನಮ್ಮ ಜಿಲ್ಲೆಯವರು, ನಮ್ಮವರು, ಒಳ್ಳೆಯ ಒಂದು ಸಂಘಟನೆಗಾರರು, ಹೋರಾಟಗಾರರು. ಇವತ್ತೊಂದು ಸಂದರ್ಭದಲ್ಲಿ ಅವ್ರು ಕೊಟ್ಟರೆ ಮುಂದಕ್ಕೆ ಎಲ್ರಿಗೂ ಕೂಡ ಒಳ್ಳೇದಾಗ್ತದೆ. ಮುಂದೆ ನಾವು ಸರ್ಕಾರ ನೋಡ್ಬೋದು ಅನ್ನೋ ಉದ್ದೇಶದಿಂದ ನಾನು ಮನವಿಯನ್ನ ಮಾಡಿದ್ದೀನಿ. ಅದಕ್ಕೆ ಸ್ಪಂದನೆ ಚೆನ್ನಾಗಿ ಮಾಡಿದರೆ ಆಯ್ತು, ನಾವೆಲ್ಲ ಅದು ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದಾರೆ.
ನಿಮ್ಮ ಮನವಿಗೆ ನೋಟಿಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್, ಈ ತರ ಬದಲಾವಣೆ
ಮನವಿಗಲ್ಲ, ಪದೇ ಪದೇ ನಾವೆಲ್ಲರೂ ಕೂಡ ಈ ರೀತಿ ನಾವೆಲ್ಲರೂ ಕೂಡ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಮಾಡಬಾರ್ದು ಅಂತ ಹೇಳಿದ್ರು.
ನೀವು
ಸ್ವಾಮಿ ಬೇರೆಯವ್ರಿಗೆ ಹೇಳಿ, ನನಗೂ ಹೇಳಿ ಅಂತ ಹೇಳಿದ್ದೀನಿ.
ಸರ್, ಈ ತರ ಬದಲಾವಣೆ
ನೋಟಿಸ್ ಕೊಟ್ರೆ ಸರ್
ಈ ಭಿನ್ನಾಭಿಪ್ರಾಯ ಆಗ್ಬಾರ್ದು ಅಂದ್ರೆ ಹೈಕಮಾಂಡ್ ಒಂದು ಕ್ಲಾರಿಟಿ ಕೊಡ್ಬೇಕಲ್ಲ.
ಅದನ್ನೇ ಇವತ್ತು ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ರಿಗೂ ನಾವೆಲ್ಲ ಅದಕ್ಕೆಲ್ಲ ತೀರ್ಮಾನ ತಗೊಳ್ತೀವಿ. ನಾವು ಏನ್ ಮಾಡ್ಬೇಕಂತ ಹೈಕಮಾಂಡ್ ಅಲ್ಲಿ ಇದೆ, ಹೈಕಮಾಂಡ್ ತೀರ್ಮಾನ ಮಾಡ್ತೀವಿ.
ಸರ್, ಹೈಕಮಾಂಡ್ ಹೇಳ್ತಾ ಇದೆ ಬದಲಾವಣೆ ಬಗ್ಗೆ ಯಾವುದೇ ಶಾಸಕರು ಮಾತಾಡ್ತಾ
ಬದಲಾವಣೆ ಇಲ್ಲ ಅಂತ ಹೇಳ್ತಾ
ನೋಡಿ,
ಇಲ್ಲ, ನೀವು ಒಬ್ಬರೇ
ಇದ್ದಲ್ಲ ಹೈಕಮಾಂಡ್.
ನನಗೆ ಆಶಾ ಭಾವನೆ ಇದೆ.
ಇದ್ದೀರಲ್ಲ ಸರ್.
ಅವರು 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 ಮಾತಾಡಿದಂತ ರೀತಿ ನೀತಿ ನೋಡಿದ್ರೆ ನಮ್ಗೆ 200% ಬದಲಾವಣೆ ಮಾಡಿ ಒಂದು ಸೂಕ್ತವಾದಂತ ನ್ಯಾಯ ನಮ್ಗೆಲ್ಲರೂ ಕೂಡ ಕೊಡ್ತಾರೆ ಅಂತ ಹೇಳಿ ಒಂದು ಆಶ್ವಾಸ ಇದೆ.
ಶಾಸಕರ ಬೆಂಬಲ ಬೇಕು. ನಿಮ್ಮ ಪ್ರಕಾರ dk shivakumar ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ಎಷ್ಟು ಜನ ಬೆಂಬಲಿಸ್ತೀರಾ?
ನಾವ್ ಒಬ್ಬರೇ ಮಾತಾಡ್ತಾ
ಮಾಡ್ತಾರೆ ನೋಡಿ.
ಅಲ್ಲ, ಹೇಳಿ ನೀವು ನಂಬರ್ ಹೇಳಿ ಸರ್.
ಇಲ್ಲಿ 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 ಇಲ್ಲಿ
ಸರ್ ಒಂಚೂರು ಸ್ಟ್ಯಾಂಡಿಗೆ ಬನ್ನಿ ಸರ್,
ರಾಯರೆಡ್ಡಿ ಅವರು ಹೇಳ್ತಾರೆ, ಎಂಎಲ್ಎಗಳ ಬೆಂಬಲ ಇಲ್ಲದೆ ಸಿಎಂ ಆಗಲ್ಲ ಅಂತ.
ಕೇಳಿ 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 ನೋಡಿ ನೋಡಿ, ಶಿವಕುಮಾರ್ ಅವ್ರಿಗೆ ಸಾಕಷ್ಟು ಬೆಂಬಲ, ಶಾಸಕರ ಬೆಂಬಲನೂ ಇದೆ, ಹೈಕಮಾಂಡ್ ಬೆಂಬಲನೂ ಇದೆ, ಅವ್ರಿಗೆ ಆ ಶಕ್ತಿನೂ ಇದೆ. ಆ ಒಂದು ಬೇಕಾದಷ್ಟು ರೀತಿಯಲ್ಲಿ ಅವ್ರ ಕ್ವಾಲಿಟಿ ಎಲ್ಲಾ ರೀತಿಲೂ ಕೂಡ ಅವರೆಲ್ಲರೂ ಕೂಡ ಶಕ್ತರಾಗಿದ್ದಾರೆ ಅಂತ ಹೇಳಬಲ್ಲೆ ನಾವು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.